ನಮಸ್ಕಾರ ಎಲ್ಲರಿಗೆ. ವಿಡಿಯೋ ಅಂದ್ರ ಮತ್ತು ಪೈಲಿ ಬಾರ್ ವಿಡಿಯೋ ಅದ ರೀ ನಮ್ದು ಇದು. ಆ ಜೀವನದ ಪೈಲಿ ಬಾರ್ ವಿಡಿಯೋ ಅದ. ಇವತ್ತು ಪೈಲೆ ವಿಡಿಯೋ ಹಾಕ್ಲತ್ತ ನಾವು. ಆ ನೀವು ವಿಡಿಯೋ ಇದು ಲಾಸ್ಟ್ ತನ ನೋಡ್ರಿ. ನಮ್ಮ ಚಾನೆಲ್ ಮೇಲೆ ಯಾರು ಹೊಸರು ಬಂದ್ರಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದು ನಿಮ್ಮ ನಮ್ಮ ನ್ಯೂ ಚಾನೆಲ್ ಅದ. ನಾವು ಎಲ್ಲ ಶಾರ್ಟ್ ವಿಡಿಯೋ ಹಾಕಿನ್ರಿ. ಈಗ ಮತ್ತೆ ಏನದ ಲಾಂಗ್ ವಿಡಿಯೋ ನಿಮಗೆ ಬರ್ತಾ ಇರ್ತದ. ಮತ್ತು ನೀವು ಹಿಂಗೆ ವಿಡಿಯೋ ನಮ್ಮ ನೋಡ್ತಾ ಇತ್ ಇರ್ರಿ. ಮತ್ತು ನಾವು ಹೊಲ್ದಾಗ ಇಕ್ಕೋರಿ ಮತ್ತು ಊಟ ಮೀಟ ತಂದು ಎಲ್ಲ ಊಟ ಮಾಡಿದೆವು. ಮತ್ತು ಸೋಯಾ ಕೊಯ್ಲತ್ತಿದ್ದೆವು. ಇವತ್ತು ನೀವು ಹೊಲ ತೋರಿಸ್ತಾ ಹೆಂಗದ ಹೆಂಗಿಲ್ಲ, ನಾವು ಏನು ದಂಧೆ ಮಾಡ್ತೇವೆ ಏನಿಲ್ಲ, ನಿಮ್ಮ ನಾವು ನಮ್ಮ ಲೈಫ್ದಾಗ ಯಾರಿದ್ದಿ ನಿಮಗೆ ಜರ್ನಿ ಹೇಳ್ತೇವೆ ರೀ. ಮತ್ತು ಈಗ ನೋಡ್ರಿ ರೊಟ್ಟಿ ರೊಟ್ಟಿ ಅದ. ಮತ್ತು ಇದದ ಖಾರ, ಖಾರ ಮೇಲೆ ಹಚ್ಲಾಗ ರೊಟ್ಟಿ. ಮತ್ತು ಇವು ಜೋಳ ರೊಟ್ಟಿ ಅವ, ಅನ್ನ ಬ್ಯಾಳಿ ಎಲ್ಲ ಉಂಡಿದೇವು. ಈಗ ಮತ್ತು ಸೋಯಾ ಕೊಯ್ಲತ್ತೀವಿ, ನೀವು ತೋರಿಸ್ತೀನಿ ರೀ.
ಇದದ ಸೋಯಾದ ಹೊಲ. ಎರಡು ಸಾಲ ಕೊಯ್ದಕ್ಕಿದೇವು. ಈಗ ಮತ್ತೆ ಕೊಯ್ಯದದ. ತೊಗರಿ ಹಾಕಿಂದ ಒಳಗ ಮತ್ತು ಸೋಯಾ ಹಾಕಿಂದ ಒಳಗೆ. ಈ ಸೋಯಾ ನಿಮಗೆ ತೋರಿಸ್ತ ಹೆಂಗದ. ಈ ಸೋಯಾ ಭಾರಿ ಆಗ್ಯದ ಈ ವರ್ಷ. ಕಾಡು ಏನ್ ಬೀಳಲ್ ಹೋಗ್ಯದ. ಮತ್ತು ಸೋಯಾ ಜರ ಥೋಡೆ ಸಣ್ಣದಾಗ್ಯದ. ಇದು ಪೂರ ತೊಗರಿ ಚಲೋ ಅದ. ಸೋಯಾ ಹಿಂಗಾಗ್ಯದ. ಈಗತ್ತೇನು ಆಗಲ್ಲ ಸೋಯಾ, ಇಬ್ಬರು ಕೊಯ್ಲಿದ್ದೇವು. ಮತ್ತು ಅಲ್ಲಿ ಥನದ ಇದು ಗಿಡ ಕಾಣಿಸ್ಲತ್ತ ನೋಡ್ರಿ, ಅಲ್ಲಿ ಥನದ ಇದು ಸೋಯಾ ನೋಡ್ರಿ. ಇಲ್ಲಿ ಕಾಡು ಇದು ಕುಕ್ಕಿ ಎಲ್ಲ ಕೊಯ್ದಕ್ಕಿದೆ ಒಳಗಿಂದು. ಇದು ಸೋಯಾ ಹಿಂಗದ. ಥೋಡೆ ಹಚ್ಚೋಗದ ಖರೆ, ಪೂರ ಒಣಗ್ಯದ ಸೋಯಾ. ಕಾಯಿ ಆಟ ಅಂತ ತೋಲಿಲ್ಲ ಪೂರ. ಮತ್ತು ಇದು ಬಾಯಿ ಅದ, ಇದು ಇದು ಕಾಣಿಸ್ಲತ್ತೀನಿ ನೀವು ತೋರಿಸ್ತಾ. ಮತ್ತು ಭಾಯಿ ಹೆಂಗದ ಹೆಂಗಿಲ್ಲ. ಈಗ ಕೊಯ್ತೇವೆ ಸೋಯಾ ದನ ದನ. ಭಾಳ ಗುಮ್ಮದ ಕೆಳಗ. ಈ ಪೂರ ಹಿಂಗೆ ಗಿಡ ಆಗ್ಯಾವ ಸುತ್ತಮುತ್ತ. ಈಗ ಪೂರ ಈಗ ಇಲ್ಲಿಂದ ಕೆಳಗೆ ಇಳಿಬೇಕೈತಿ. ಈಗ ಪೂರ ಮ್ಯಾಗೆ ಅದ ನೀರು, ಪೂರ ಹುಲ್ಲಾಗ್ಯದ. ಈಗ ಇಲ್ಲಿಂದ ಇಳಿ ತಗೊಂಡ್ ಮತ್ತೆ ನೀರು ಬುಟ್ಟ್ಯಾಗ.
ಇವತ್ತು ದನಗಳು ಇತ್ತದಂದ್ರೆ ನೀರು ಕುಡಿಸ್ಲಾಕ ನಡೆದೇವು. ಇಲ್ಲಿ ಇಲ್ಲಿ ಕೆರೆ ಅದ, ನಡೆದೇವು, ಕುಡಿಸ್ಕೊಂಡ್ ಬರ್ತೇವೆ ಇಲ್ಲಿ ಮುಂದೆ ಈ ಗಿಡದಾಗ. ಈ ಅಡ್ಡೆ ಸಳ ಉಳಿದ್ರಿ ಗೋಳೆ ಮಾಡೋದು. ಮೈಟ್ ಗೋಳೆ ಮಾಡಾಕಿದೆವು. ಈಗ ಮತ್ತೆ ಇಟ್ಟು ಉಳ್ದದ ಅರ್ಧ ಪೂರ ಹೊತ್ತು ಹೋಗ್ಯದ್ರಿ ನೋಡ್ರಿಕ್ಕ. ಮತ್ತು ನೀವು ವಿಡಿಯೋ ಪಸಂದ್ ಬಂದವ್ರು ಎಲ್ಲರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ಯಾರು ಹೊಸರಿದ್ರಿ ಸಬ್ಸ್ಕ್ರೈಬ್ ಮಾಡ್ಕೋರಿ, ಅವ್ರ ವಿಡಿಯೋ ಜಾಸ್ತಿ ಜಾಸ್ತಿ ಶೇರ್ ಮಾಡಿರಿ. ಮತ್ತು ನಿಂಬಲ್ಲಿ ಸೋಯಾ ಹ್ಯಾಂಗೆ ಹೊಡ್ಲತ್ತ ಕಾಮೆಂಟ್ ಮಾಡಿರಿ. ಇದು ವಿಡಿಯೋ ಎಲ್ಲರಿಗೆ ಶೇರ್ ಮಾಡಿರಿ. ನಮ್ಮ ಕಡ್ರ ಒಂದು ಬ್ಯಾಗಿಗೆ ಐದು ಕ್ವಿಂಟಲ್ ಭೀ ಹೊಂಡಲ್ ಹೋಗ್ಯದ, ಭಾಳ ಪರಿಸ್ಥಿತಿ ಬೇಕಾರದ. ಮತ್ತು ನಿಮ್ಮ ಕಡೆ ಹ್ಯಾಂಗೆ ಹೊಡ್ಲತ್ತ ಮತ್ತು ಕಾಮೆಂಟ್ ಮಾಡಿರಿ. ವಿಡಿಯೋ ಎಲ್ಲರಿಗೆ ಜಾಸ್ತಿ ಶೇರ್ ಮಾಡಿರಿ.